ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರೂಗೇರಿ ಕ್ರಾಸ್ನಲ್ಲಿ ಶ್ರೀ ಲಕ್ಷ್ಮಿ ವೈನ್ CL2 ಬೆಳ್ಳಂ ಬೆಳಗ್ಗೆ ಬಾರ್ಗಳನ್ನು ಓಪನ್ ಮಾಡಿಸಿ ಅಸಭ್ಯ ವರ್ತನೆ ತೋರುತ್ತಿದೆ. ಶಾಲಾ ಕಾಲೇಜುಗಳು ತೆರೆಯುವ ಮುಂಚೆ ಬಾರ್ಗಳು ತೆರೆಯುತ್ತಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳು ಡಿಸಿ ಮತ್ತು ಸಿಪಿಐ ಕಿರಣ್ ಚಂದರಗಿ ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರಾ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತಾರಾ ಅಂತ ಕಾದು ನೋಡಬೇಕಿದೆ. ವರದಿಗಾರರು ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕು, Vijayashakti News.
Rules ಏನೈತ್ರಿ ಅದು?
ಚಾಯ್ಸ್ ಕೊಡ್ಬೇಕು ಸರ್, 10 ರೂಪಾಯಿ ಕೊಡ್ತೀವಿ.
CL2 rules ಏನೈತ್ರಿ? ಎಷ್ಟು ಗಂಟೆ ಐತ್ರಿ ಟೈಮಿಂಗ್ ಓಪನಿಂಗ್ ಓಪನ್ ಮಾಡ್ದ? 10 ಗಂಟೆ. ಟೈಮ್ ಎಟ್ ಐತ್ರಿ ಈಗ? 8 ಆಗೈತ್ರಿ ಟೈಮ್ ರೀ. 8 ಗಂಟೆಗೆ ಓಪನ್ ಮಾಡಿ ಕಿಸಿಂದ ಹಿಂಗ ನೀವು ಎಲ್ಲ ಪಬ್ಲಿಕ್ಕಿಗೆ ಸೆರೆ ಕೊಡ್ಸಾಕತ್ರಿ ಹೆಂಗ್ರಿ? ಮಾಡಂಗಿಲ್ಲ ಅಂದ್ರೆ ಹೆಂಗ್ರಿ? ಡೈಲಿ ಚಾಲು ಐತ್ರಿ ಅದು. ನಾವು ಒಂದ್ ದಿನ ನೋಡಿದ್ವಿ, 2 ದಿನ ನೋಡಿದ್ವಿ, ಇವತ್ತು ನಾವು ಬರಬೇಕಂತ ಬಂದಿದ್ದೇವೆ. ಅಚ್ಚಕಟ್ ನೀವು ವಿಡಿಯೋ ಮಾಡ್ಕೊಂಡ್ ಬಂದೇವ್ರಿ ನಾವು ಈಗ. ಯಾರ್ದ್ರಿ? ಅವ್ರ ಹೇಳ್ಯಾರನ್ರಿ ನಿಮ್ಗೆ ಚಾಲೂ ಮಾಡತ್ತಂದ್ರಿ? ಬೆಳಿಗ್ಗೆ 8 ಗಂಟೆಗೆ ಚಾಲೂ ಮಾಡತ್ತಂದ್ರ ಅವ್ರ ಹೇಳ್ಯಾರ ನಿಮ್ಗ್ರಿ. ಓಕೆ.
ಹಲೋ.